ಆನಂದ ಪರಮಾನಂದ ಪರಮಾನಂದ, ನೀನು ಅಂದ ಮಾತಿನಿಂದ ಜನ್ಮಾನಂದ ಚನಿ ಜನ್ಮಾನಂದ. ಯಾ ದನಿನ ಹೊಂಟತ್ನ ಹಂಗ ಒಳಗ. ಆ ಎಲ್ಲದ ಅಲ್ಲಿ ಒಳಗದಾಳ ಅಡಿಗೆ ಮನ್ಯಾಗ. ತಡಿವ. ಆನಂದ ಪರಮಾನಂದ ಪರಮಾನಂದ. ಯವ್ವಾ ನವಲೇ, ಎಂತ ಗುದ್ದುತ್ತಾ ಇವ ಇದೆ. ಏಯ್ ಸರಿಯಾ ನೀನು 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 ನೀನು? ಏಯ್ ಸರಿಲೇ ಶಂಕ್ರಿ. ಯವ್ವ, ಎಂತ ಓಡಿ ಬಂದ ರಮ್ಮನ ಗುತ್ತಾ ಇವ ತೆಲಿಗೆ. ಸರಿಲೇ. ಯವ್ವ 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 ಯವ್ವ, ಇದಕ್ಕೆ ಏನಾಗಿದ್ದೈತೆ ಯವ್ವ? ಇದಕ್ಕೆ ಅಡ್ಕಸ್ಬಿಗೆ, ಏ ಅಡ್ಕಸ್ಬಿ, ಸರಿಲೇ. ನೋಡ ಎಂತ ರಮ್ಮನ ಗುದ್ದೈತಿ, ಹೆಂಗ ನಿಂತೈತಿ ಅದ. ಏ ಹಲೋ ಬೀರೆ, ಯವ್ವ ನವಲೇ. ಯಾಕ ಯಾಕ ನೀ ಯಾವಾಗ ಬಂದಿಯಾ? ಯವ್ವ ನವಲೇ, ಹೋಗತ್ತ ಇನ್ನ ಬರಾಬರಿ ಚಲೋ ಮಾಡ್ತತಿ ಹಂಗ ಹಿಂಗ. ಯವ್ವ ನವಲೆ, ಏನು ಮಾಡ್ಲಿಗ? ಏನು ಮಾಡ್ಲೆ, ಏನು ಮಾಡ್ಲೆ, ಏನು ಮಾಡ್ಲೆ? ಆ ಹೊರಗೆ ಹೋಗ್ಬಿಡ್ಲ ಸುಮ್ಮನೆ? ಯವ್ವ ಮಾರಿ ನೋಡಲ್ಲ, ಹೇಲ್ಗಡಿಗೆ ಮಾಡ್ಕೊಂಡು ನಿಂತತಿ ನಮ್ಮಕ್ಕ. ಏನು ಮಾಡ್ಲೆ, ಏನು ಮಾಡ್ಲೆ, ಏನು ಮಾಡ್ಲೆ? ಏ ಏ ಏ ಅಡ್ಕಾಸ್ವೆ, ಏನಾಗೈತಿ ನಿನಗ? ಹಲ್ಲು ಬಿಟ್ಕೊಂಡು ಮ್ಯಾಗ ಕೈ ಮಾಡ್ಕೊಂಡು ಅತ್ತಾಗ ಮುಖತಿ, ಅಲ್ಲೇ ಗುನು ಗುನು ಮಾಡ್ತತಿ, ಮತ್ತೆ ತಗೊಂಡ್ ಬರ್ತತಿ. ರಮ್ಮನ ಗುದ್ದತ ಏನಾಗೈತ್ಲೆ? ಅಡ್ಗೆ ಮಾಡಿದೇನೆ? ಮಾಡಿದೆ. ಹೋಗೋಣ ಅವನು ಚನ್ನಿ ನೋಡಿದ್ರೆ ನಾನು ಮಾಡ್ತೇನೆ ಬಿಡ್ರಿ ಅಂತಂದು ಆದಂತತೆ. ಇದೇ ನಮ್ಮಕ್ಕ ಅಡ್ಗೆ ಮಾಡಿದೀನಿ ಅಂತಂದು ಇದಂತತಿ. ಏನು ಮಾಡ್ಲಿಪ್ಪ? ಮಾಡಾಕತ್ತೇನಿ, ಮಾಡಾಕತ್ತೇನಿ, ಮಾಡ್ಬೇಕು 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 ಈಗ. ಏನ ಇನ್ನು ಮಾಡ್ಬೇಕಾ? ಈಗ ಇವ ಈಗೇನು ಮಾಡ್ತಿತ್ತು? ಇನ್ನು ಮಧ್ಯಾಹ್ನ ಊಟದ ಹೊತ್ತಾಗ್ಲಿ, ಆವಾಗ ಮಾಡುಂತೆ. ಈಗ ಅತ್ತಾಗೊಮ್ಮೆ ಹೋಗ, ಇತ್ತಾಗೊಮ್ಮೆ ಹೋಗ, ಗುನು ಗುನು ಮಾಡು, ಗುನು ಗುನು ಮಾಡು, ಮತ್ತೆ ಇತ್ತಾಗೊಂಬ. ಎಲ್ಲಿ ಹೊರೆ ಮಾಡ್ತಿತ್ತು? ಪಾಪ ಅದೇ ಹೋಟೆಲ್ ಇದ್ದಿದ್ದ ಮಾಡ್ತತಿ ಎಲ್ಲ. ನಿದ್ದೆ ಬರಾಕತ್ತವ ಬಿಡ ಇವ. ನೀನು ಹೋಗ್ಬೇಕಿ ಮುಂಜಾನೆ ದವಡೆ ಎಬ್ಸಿ ಕುಂದರ್ಸ್ಬಿಟ್ಟಿದೆ. ನೀಟ ಮಕ್ಕೊಂಡೆದ್ದ ಮಾಡ್ಲ ಅಡ್ಗಿನ? ಮಾಡ್ಲ? ಯಾ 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 ಯಾ, ಬಾಯಿ ತೆಗಿತೈತೆ. ಯವ್ವ, ಏನು ಬಾಯಿ ತೆಗಿತೈತೆ ಯವ್ವ? ಹೋಗ್ಲೇ ದರಿದ್ರ ದರಿದ್ರ, ಕ್ಯಾಟ ದರಿದ್ರಾಗಿ ನೋಡಿ ನೀನು ಶಂಕ್ರಿ. ಹೋಗ, ಆಕಿ ಚೆನ್ನೋಗ ಏನು ಬೇಕು ಕೇಳ್ಕೊಂಬ, ಮಾಡೋಣಂತ. ಹೋಗ ಹೋಗ, ಸರಳ ಹೋಗ. ಇವನವಲೆ, ಆ ಹುಡುಗಿ ಬೇಡ ಅಂತತಿ, ಇದು ಮಾಡಂತತಿ. ಇವ ಏನ್ ತಗಂತ ಸಾಯ್ಲಿಪ್ಪ ನಾನು? ಕೇಳ್ತಂತ ತಡಿ, ಏನು ಮಾಡ್ಬೇಕು, ಏನು ತಿಂತಿದಿ ಅಂತಂದೆ. ಏನು ಗಂಟು ಬಿತ್ತ ಇವ? ಅಲ್ಲ, ಹೊರೆ ಮಾಡ್ತೈತಪ್ಪ ಬಂದ ಅಂತಂದ್ರೆ ನೋಡ್ತೀಯ, ಆ ತಗೊಂಬಕತಿ ತಗೊಂಬರ್ತತಿ, ಬರೇ ಪಡಾಣೆ ಹಾಸೋದು ಆಕತಿಪ್ಪ ಇದೆ ನಮ್ದು ಶಂಕ್ರಿ. ಮಾಡ್ತಾನೆ, ಇದಕ್ಕೆ ಮಾಡ್ತಾನೆ, ಬರಾಬರಿ ಮಾಡ್ತಾನೆ ಮದುವಿನ.
ಅಲ್ಲ, ಈಗ ಎಲ್ಲಿ ಹೋದ್ಲಪ್ಪ ಈಕಿ ಹುಡುಗಿ ಚೆನ್ನವ? ಆ ಅಲ್ಲೇ ನಮ್ಮ ಅಕ್ಕ ನೋಡಿದ್ರೆ ಸಾಯಕತ್ತ ಹಂಗ. ಅಡ್ಗೆ ಏನು ಮಾಡ್ಬೇಕ ಕೇಳ್ಕೊಂಬ ಕೇಳ್ಕೊಂಬ ಕೇಳ್ಕೊಂಬ, ಏನು ತಿಂತದ ನೋಡ ಹುಡುಗಿ ಅಂತಂದೆ. ಹಾಂ, ಈಕಿ ನೋಡಿದ್ರೆ ಎಲ್ಲಿ ಕಾಣೋಲ್ಲಲ್ಪ. ಹಾಂ, ಏನು ಹೋಗ್ಲಿಕ್ಕೆ ನೋಡ್ತಾನೆ ತಡಿ, ಅಲ್ಲಿ ಹೊರಗೆ ಏನಾರು ಅದ್ಗಿದಾಣೆ. ಆ ಚೆನ್ನವ, ಚೆನ್ನಮ್ಮ, ಚೆನ್ನವ, ಚೆನ್ನಮ್ಮ, ಎಲ್ಲಿ ಕಾಣೋಲ್ಪ? ಇಲ್ಲಿ ಎಲ್ಲಿ ಕಾಣೋಲ್ಲ? ಚೆನ್ನಮ್ಮ, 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 ಎಲ್ಲೆಲ್ಲವ ಕಲ್ಲಿ ಕಾಣವಲ್ಲ. ಆ ಅಲ್ಲೇ ಇವ್ರ ಮನೆ ಕಡೆ ಏನಾರು ಹೋದ್ಲ? ಜೈಯರ್ ಮನೆ ಕಡೆ? ಆ ನೋಡ್ಕೊಳಾರ ಬರ್ಲ ಮತ್ತೆ ಹೋಗಿ. ಇದು ಮತ್ತೆ ನಮ್ಮಕ್ಕಿನ ಚಿರಾಡ್ತತಿ. ಹಾಂ, ತಡಿ, ಬರ್ರನ್ ಹೋದಕ್ಕೆ ನೋಡ್ಕೊಂಡ್ ಬರ್ತಾನೆ. ಅಲ್ಲೇನಾರು ಹೋಗಿಗ್ಯಾಣ? ಎಲ್ಲಿ ಹೋಗಿತ್ತವ ಇದೊಂದು ಹುಡುಗಿ, ಎಲ್ಲಿ ಕಾಣುವಲ್ಲ? ಆ ಚೆನ್ನವ, ಇಲ್ಲಿ ಎಲ್ಲಿ ಕಾಣುವಲ್ಲವ? ಆ ಚೆನ್ನವ, ಚೆನ್ನವ, ಎಲ್ಲಿ ಹೋಗೈತನವ ಇದೊಂದು? ಏ ಜಯವ, ಜಯ, ಚೆನ್ನಿ ಬಂದಿದ್ದಾಳೆ ಇವ ಇಲ್ಲೇ. ಏ ಈಕಿನ ಜಯಕ್ಕ, ನಮ್ಮ ಸಣ್ಣ ಅತ್ತಿ ಬಂದ್ಲ ಇವ ಕರ್ಕೊಂತ. ಆ ತಡಿವ, ಯವ್ವ ಅದೇನು ಮಾಡ್ತತ್ಲೆ, ಬಾ ಅದ್ರ ಕೂಟ ಹೋದ್ರ ಹಂಗ ಬಾ. ಆ ಬಾರ್ ಬೇ ಶಂಕರಮ್ಮ, ಶಂಕರಮ್ಮ ಬಾ. ಅದಾವ ಚೆನ್ನಿ ಹಂಗ ಅಡ್ಯಾಡ್ಕೊಂತ ಬಂದಿದ್ಲ. ನಾನು ಬರ್ಲೆ ಕುತ್ಕೋ ಹೋಗುವಂತಿ ಅಂದೆ. ಅದಾಳ ಹೋಗೋ ನೀನ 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 ಇಲ್ಲ ನೀನ ನೀನೆ. ಆ ಯವ್ವ ಇಡೇ ಊರ ಹುಡ್ಕ್ಯಾಡಿ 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 ಬನ್ನಿ ಯವ್ವ ನಾನು. ನಿಮ್ಮ ಅತ್ತಿ ಹಂಗ ಚೀರಾಡಕತ್ತ ಅಲ್ಲಿ. ಚೆನ್ನಿ ಕೇಳೋಗ, ಚೆನ್ನಿ ಕೇಳೋಗ, ಉಣ್ಣಾಕ ಏನು ಮಾಡ್ಬೇಕು, ಚೆನ್ನಿ ಕೇಳೋಗ, ಚೆನ್ನಿ ಕೇಳೋಗ. ಆ ಯವ್ವ ಎಲ್ಲ ಹುಡ್ಕ್ಯಾಡಿ ಬಂದೆ ನೋಡಿ, ಇಲ್ಲಿ ಬಂದೆ ಮತ್ತೀಗ. ಆ ಯವ್ವ ಬಾರ, ಏ ಚೆನ್ನಮ್ಮ ಬಾ, ಏನು ಮಾಡ್ಬೇಕ ಅಡ್ಗಿನ? ಆ ಅಲ್ಲೇ ಅಕ್ಕ ನಂದೆ ತಲಿ ತಿಂದ ಕೈ ಬಿಡಕತ್ತ. ಅಯ್ಯಯ್ಯ, ಇಲ್ಲಿ ತನ ಬಂದಿರೇನ್ರಿ ಕೇಳಾಕ? ಅಯ್ಯಯ್ಯ, ಏನು ಮಾಡಿದ್ರಿ ತಿಂತಾನ್ ಬಿಡ್ರಿ ಅತ್ತಿಯರ ನಾನೇ. ಬರ್ರಿ ಹೋಗನ್ ಬರ್ರಿ. ಆ ಅತ್ತಿಯರ ಅಲ್ಲೇ ಅದಾರೇನ್ರಿ ಮನ್ಯಾಗ? ಹ್ಞೂ ಯವ್ವ, ಅಲ್ಲೇ ಐತಿ ಮನ್ಯಾಗ. ಚೆನ್ನಿ ಕೇಳೋಗ ಅಂತಂದಂತೆ. ನಾನು ಎಲ್ಲ ಹುಡ್ಕ್ಯಾಡಿದೆ ಹುಡ್ಕ್ಯಾಡಿದೆ, ಎಲ್ಲಿ ಸಿಗ್ಲಿಲ್ಲ. ಹಂಗ ಹುಡ್ಕೊಂತ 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 ಇಲ್ಲಿ ತನ ಬಂದೆ ನೋಡು. ಅಯ್ಯಯ್ಯ ಶಂಕರಮ್ಮ, ಎಲ್ಲಾರು ಹೋಗಿದ್ದ ಅಣಕ್ಕೆ ಬರ್ತಾಳ ನಡಿ ಯವ್ವ, ಬರ್ತಾಳ ಯವ್ವ. ಅಲ್ಲೇ ನಮ್ಮ ಅಕ್ಕಗ ಹೇಳಿ ಬಂದ ನಿಜ ಯವ್ವ. ಕಿನ್ನ ಕೇಳ್ತಾನ ತಡಿ ಬೇ ಅಡ್ಗೆ ಮಾಡಾಕ ಅಂತಂದೆ. ಮತ್ತೆ ಹಿಂದಾಗಡೆ ಬರ್ತಾ ತಗೋರಿವ. ಬಾ ಚೆನ್ನವ ಬಾ ಹೋಗಮ್ಮ, ಅಕ್ಕಿನ ನಿಗ್ರಾಡ್ತತೆ ಯವ್ವ. ಹೌತಾರ ಜಯಕ್ಕ, ಹಿಂದಾಗಡೆ ಬರ್ತಾನ ತಗೋರಿವ. ಮತ್ತಿನ್ನ ಚಲೋ ಮಾಡ್ತಾರ ತೀರ. ಎಲ್ಲಿ ಹೋಗಿದ್ದಾರೆ ಇವರಿಬ್ರು? ಶಂಕ್ರಿನ ಕಾಣುವಲ್ಲ, ಚೆನ್ನವನ ಕಾಣುವಲ್ಲ ಅಂತಂದೆ. ಅಡ್ಗೆ ಏನಾರ ಮಾಡಿಟ್ಟೆ ಒಂದಿಟ್ಟು ಉಂಡೆ ಬರ್ತಂತ. ಹಿಂದಾಗಡೆ ಬರ್ತಂತವ್ರೆ.
ನಡೀರಿ ಅತ್ತಿಯರ, ಹೋಗೋಣ ನಡ್ರಿ. ಹಾಂ ಹಾಂ, ಬಾ ಬಾ. ಎಲ್ಲಿ ಹೋತಿದೆ? ಏ ಶಂಕ್ರಿ, ಚನ್ನಿ ಹತ್ರ ಕೇಳ್ಕೊಂಬಾಲೆ ಏನು ಅಡ್ಗೆ ಮಾಡೋದ ಅಂತಂದು ನಾ ಕಳ್ಸೀನಿ ನೋಡು. ಎಲ್ಲಿ ಹೋತಾನ ನೋಡ, ಮತ್ತೆ ಪಡಾಳಿ ಹರ್ಸಕ. ಆ ಶಂಕ್ರಿ, ಶಂಕ್ರಿ, ಅಲ್ಲ ಇವೆರಡು ಎಲ್ಲಿ ಹೋಗಿದವು ಇವ? ಚನ್ನಿನ ಕಾಣುವಲ್ಲ, ಇದು ಕಾಣುವಲ್ಲ. ಆ ಎಲೆ ಶಂಕ್ರಿ, ಶಂಕ್ರಿ, ಯವ್ವ ಇದನ್ನ ಒಳ್ಳೆ ಕರ್ಸಿನಿ ಯವ್ವ ನಾನೇ. ಆತ್ತಾಗ ತಣ್ಣಗ ನಾನು ಮಾಡ್ಕೊಂಡಿದ್ರ ಪಾಡಿತ್ತು ನವ ಇವ. ಇದು ಅಡಿಗೆ ಮಾಡೋದಲ್ಲಪ್ಪ, ಇದೆ ಅಡಿಗೆ ಪಡಿಗೆ ವಾರೆ ಪಾರೆ ಮಾಡೋದಲ್ಲಿದೆ ಹೆಣ್ಣೆ ನೋಡ. ಬಂದು ಒಂದು ಕಡ್ಡಿ ಇತ್ತಾಗಿಂದ ಇತ್ತಾಗ ತೆಗೆದಿಟ್ಟಿಲ್ಲ, ಬರೇ ಪಡಾಳಿ ಹರ್ಸತಿ, ಬರೇ ಪಡಾಳಿ ಹರ್ಸತಿ. ಬರ್ಲಿ ಬರ್ಲಿ, ಮನೆಗೆ ಬರ್ಲಿಕ್ಕೆ. ಶಂಕ್ರಿ, ಯವ್ವ ನಮ್ಮಲ್ಲಿ ಎಲ್ಲಿ ಹೋಗೈತೆ ಯವ್ವ? ಯವ್ವ ಚೆನ್ನವ, ಅಕ್ಕ ಒದ್ರಾಡಕತ್ತಾಳೆ. ಹಾಂ ಚಲೋ ಮಾಡ್ತಾಳಿನ, ಎಲ್ಲಿ ಹೋಗಿದ್ದಿಲ್ಲ ಎಲ್ಲಿ ಹೋಗಿದ್ದಿ ಅಂತಂದೆ. ಹಾಂ ಏನು ಮಾಡೋದಪ್ಪ ಈಗ? ಹಾಂ ಏನು ಮಾಡಿ ಏನು ಮಾಡಿ ಏನು ಮಾಡಿ? ಏಯ್ ಎಲ್ಲಿ ಹೋಗಿದ್ದಿಲ್ಲ ನೀನು? ಹಾಂ ಆ ಹುಡುಗಿನ ಕೇಳೆ ಏನ ಉಂತತೆ ಅದನ್ನ ಮಾಡ್ಕೊಡೋಣ ಅಂತಂದ್ರೆ ನೋಡ್ತೀಯ. ಎಲ್ಲಿ ಹೋಗಿದೆ ಏ ಚೆನ್ನವ? ಎಲ್ಲಿ ಹೋಗಿದ್ದಿಲ್ಲ ಇದೆ ಪಡಾಳಿ ಹರ್ಸಕ? ಹಾಂ ಎಲ್ಲಿ ಹೋಗಿತ್ತೆ? ಯಾವ ತಡಿ ಚೆನ್ನವ, ಕಿವ್ಯಾಗ ಚೀರ್ತಾ ಚೀರಿ ಹೇಳ್ತಾನ ತಡಿ. ನೀನೇ ಏನಂದಿ? ಚೆನ್ನವನ್ನ ಕೇಳಂದಿ ಏನೇ ತಿಂತಾಳ ಅಂತಂದೆ. ಮನ್ಯಾಗ ಎಲ್ಲ ಹುಡುಕಿದೆ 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 ಹುಡುಕಿದೆ, ಸಿಗ್ಲಿಲ್ಲ ಆಕೆ. ಮತ್ತೆಲ್ಲ ಓಣಿ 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 ಹುಡುಕಿ ಬಂದೆ. ಮತ್ತೆ ಜಾಕರ್ ಮನ್ಯಾಗ ಸಿಕ್ಲಾಕೆ. ಅದಕ್ಕೆ ಅಲ್ಲಿ ಹೋಗಿ ಕೇಳ್ಕೊಂಡೆ ಕರ್ಕೊಂಡೆ ಬಂದಾನ ಈಗ. ಆತ ಬರೇ ನನ್ಗ ಬೈ. ಅಲ್ಲಲೇ ಏ ಹುಂಬುಸೇನಿ, ಆಕೆ ಮನ್ಯಾಗಿಲ್ಲ ಅಂದ್ರೆ ಏನಾರ ಒಂದು ಮಾಡಕ್ ಬರ್ತಿದ್ದಿಲ್ಲ. ಅಲ್ಲಿ ಹೋಗಿನ ಹುಡ್ಕೊಂತ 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 ಯವ್ವ ಎಂತ ಹೆಣ್ಣ ಯವ್ವ ಇದೆ. ಹಾ ಹೋಗೋನವನ ತಗ ನೋಡ ಚೆನ್ನವ ಏನಂದ್ಲ ನಿಮ್ಮತ್ತಿ? ಚೆನ್ನವ ಇದ್ರ ಕೇಳುವ, ಏನ್ ತಿಂತತೆ ಅದೇ ತಿಂತತೆ ಅಂದ್ರ ಇದನ್ನ ಏನಾರ ಮಾಡಿಕೊಡೋಣ ಅಂತಂದ ಅಂದ್ಲ. ಈಗ ನೋಡಿದ್ರ ನೋಡ ಹೆಂಗಂತಾಳ. ಆತ ಏತಾಗಂತ ಸಾಯ್ಬೇಕು ನಾನೇ. ಹೇಳ ನೀನ ಹೇಳ ಹೇಳ. ಹೋಗ್ಲಿ ಬಿಡ್ರಿ ಅತ್ತಿಯಾರ, ಏನಾರ ಒಂದು ನಾನ ಮಾಡ್ತೇನೆ ಬಿಡ್ರಿ, ಬೇಡ. ತಡಿ ತಾವು ಬತ್ತು ತಡಿ. ಆನಂದ ಪರಮಾನಂದ ಪರಮಾನಂದ ಜನಿ ನೀನು ಅಂದ ಮಾತಿನಿಂದ ಜನ್ಮಾನಂದ ಜನ್ಮಾನಂದ. ಅಲ್ಲ ಇದ್ಯಾಕ ತಗೊಂಡು ನಿಂತಿದೆ? ಏ ಕುಂಟಲ್ಪಿ ಕುಂಡ್ಲಿ, ಏ ಏನಾದ್ಲೆ? ಏ ಏನಂದಿಲ್ಲ ಏ ಚೆನ್ನಮ್ಮ? ಆ ಏನಂದಿಕ್ಕಿಗೆ? ಏ ಏನಂದಿಲ್ರಿ, ತಿನ್ನಾಕ ನಾನ ಏನಾರ ಮಾಡ್ತೇನೆ ಬಿಡ್ರಿ, ಮತ್ತ್ಯಾಕ ನೀವು ಮಾಡ್ತೀರಿ ಅಂತಂದ ಅಂದೇರಿ. ಹಂಗಂದೆ? ಏಯ್ ಯವ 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 ಹಲ್ಲ ಹಲ್ಲ, ಏ ಮುಚ್ಚ ಮುಚ್ಚ, ಏ ಹಲ್ಲು ಬಿರಿಯ ಮುಚ್ಚ. ಈಗ ಬೇಕಿ ನಮ್ಮ ಅಕ್ಕವ ಆಕಿ ಚೆನ್ನಮ್ಮ ಮಾಡ್ತಾನೆ ಅಡ್ಗೆ ಅಂತ ಅನ್ನಕತ್ತ, ಈಗ ಬೇಕಿ ಚಲೋ ಮಾಡ್ಬಿಟ್ಟ. ಆತ್ತಾಗ ಹಾಂ ಹಾಂ ಮಾಡ್ತಾನೆ ತಗೋ ಮಾಡ್ತಾನೆ. ಚೆನ್ನಮ್ಮ ಚೆನ್ನಮ್ಮ, ನೀ ಏನು ಮಾಡ್ಬೇಡ ಬಿಡ ಅಡ್ಗಿನ, ನಾನ ಮಾಡ್ತಾನೆ. ಏನು ತಿಂತೀವ? ಏನು ಮಾಡ್ಕೊಡ್ಲಿ ಹೇಳ, ಏನು ಮಾಡ ಮಾಡ್ಕೊಡ್ಲಿ? ಹಾಂ ಹಾಂ ಮತ್ತೆ ಆಕಿನ್ ಕೇಳ ನಡಿ ಅಂದೆ, ಸರಳ ನಡಿ, ಬಿಸಿ ರೊಟ್ಟಿ ಮಾಡಿ ನಡಿ, ಮಾಡಿ ನಡಿ.
ಬಿಸಿ ರೊಟ್ಟಿ ಮಾಡ್ಬೇಕಾ? ಇಂಥ ಋಣ ರಣ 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 ಬಿಸ್ಲಾಗ ಬಿಸಿ ರೊಟ್ಟಿ ಮಾಡೋದ್ರಾಗ ಹಂಗ ನೀರು ದಳ ಪಳ ದಳ ಪಳ ದಳ ಪಳ ಹೇಳ್ತೇವ ಏನ? ಹಾಂ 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 ಮಾಡ್ತಾನೆ ತಗೋ, ಮಾಡ್ತಾನೆ. ಹಾಂ, ಬಿಸಿ ರೊಟ್ಟಿನ ಮಾಡ್ತಾನೆ. ಹಾಂ ಹಾಂ, ನಡಿ ನಡಿ, ಇನ್ನು ಮಾಡ್ತಾನೆ ಮಾಡ್ತಾನೆ ಅಂತ ನಿಲ್ಲ ನಿಂದಿರ್ತೀಯೇನ? ನಡಿ. ಅತ್ತೀರ, ಬಿಸಿ ರೊಟ್ಟಿ ಒಂದೀಟ ಇದದ ಏನದ, ಚೋಳಿಕಾಯಿದೆ ಪಲ್ಯ ಹುರಿದ ಮಾಡ್ತಾರಲ್ಲ, ಅದನ್ನ ಮಾಡ್ರಿ. ಯಾಕ ಚೋಳಿಕಾಯಿ ಪಲ್ಯ ಒಂದೀಟು ಮೊಸರು ಹಚ್ಕೊಂಡು ತಿನ್ಬೇಕು ಅನ್ಸಾಕತೈತಿ. ಹಾಂ, ಮಾಡನ್ರಿ ಒಂದೀಟ. ಹಾಂ, ಏನ ಅಂದಿವ? ಏನ ಚೋಳಿಕಾಯಿ ನಂಗಾತೆ? ಚೋಳಿಕಾಯಿ ಚೋಳಿಕಾಯಿ ಪಲ್ಯನ? ಹಾಂ ಹಾಂ, ಮಾಡ್ತತ. ಚೋಳಿಕಾಯಿ ಪಲ್ಯ ರೊಟ್ಟಿ ತಿಂತೀಯಾ? ಹ್ಞೂ ಹ್ಞೂ, ಮಾಡ್ತತಿ. ಏ ಶಂಕ್ರಿ, ಲೇ ಗೋ ನೋವು, ಈಕಿ ನಮ್ಮಕ್ಕ ಏನು ನನ್ನ ಕೆಲಸಕ್ಕೆ ಅನ್ಕೊಂಡಾಳ ಏನೈಕಿ? ಇವ ಅತ್ತ ಹಚ್ಚಿ ಬಿಡ್ತಾಳ ಹಂಗೆ. ಶಂಕರೇ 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 ಶಂಕರೇ. ನಡಿ ನಡಿ, ಒಂದೀಟ ಚೋಳಿಕಾಯಿ ಪಲ್ಯ, ಒಂದೆರಡು ಬಿಸಿ ರೊಟ್ಟಿ ಮಾಡಿ ನಡಿ. ಹುಡುಗಿ ತಿಂತ ತಿಂತ. ಆ ನಡಿ ನಡಿ ನಡಿ, ಸರಳ ನಡಿ. ಹೆಂಗ ಮಾತಾಡ್ಕೊಂತ ಮಾತಾಡ್ಕೊಂತ ಪಡಾಣಿ ಹಚ್ಚಕ್ ನೋಡಿದಿ? ಆ ನಡಿ, ಸರಳ ನಡಿ. ಅವೇ ಚೋಳಿಕಾಯಿ ತಮ್ಮ ಇಲ್ಲೇ ನಾನು ಚೂಡ್ತೇನೆ. ಅದೇ ಜಿಗಟ್ ಹಾಕೊಂಡೆ ಬಿಸಿ ಮಾಡಿ ನಡಿ. ರೊಟ್ಟಿನ ಮೆತೋಗ ಮಾಡೆ.